ಹ್ಮ್. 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 ಆ. ಹ್ಮ್. ಏನ್ರಿ, ಯಾರಾದರೂ ಇದ್ದೀರಾ?
ಯಾರ್ರೀ ನೀವು? ನಿಮ್ ಪಾಡಿಗ್ ಮನೇಲ್ ಕೂತ್ಕೊಂಡಿದೀರ?
ಆ, ನಾನೇ ನಿಮಗೆ ಬರ್ತೀನಂತ ಕಾಲ್ ಮಾಡಿದ್ನಲ್ಲ, ಅದಕ್ಕೆ ಬಂದೆ.
ಕಾಲಾ? ನನಗ್ ಯಾವ್ ಕಾಲೂ ಬಂದಿಲ್ವಲ್ಲ. ಹೌದು, ನೀವ್ ಯಾರು?
ಏನ್ರಿ ನೀವು ಈ ರೀತಿ ಬದಲಾಯಿಸಿ ಮಾತಾಡ್ತಿದ್ದೀರಾ? ನಾನು ಇವಾಗ ತಾನೇ ನಿಮಗೆ ಕಾಲ್ ಮಾಡಿದ್ದೆ, ನೀವೇ ತಾನೇ ಬೇಗ ಬರಕ್ಕೆ ಹೇಳಿದ್ರಿ.
ಹಲೋ, ಏನ್ರಿ ಬಾಯಿಗ್ ಬಂದಿದ್ದೆಲ್ಲ ಮಾತಾಡ್ತಿದೀರ? ಯಾರ್ರೀ ನೀವು?
ಸರಿ, 1 ಗಂಟೆಗೆ ಎಷ್ಟು ಚಾರ್ಜ್ ಮಾಡ್ತೀರಾ ಹೇಳಿ.
ಎಷ್ಟ್ ಧೈರ್ಯ ಇರ್ಬೇಕ್ ನಿನ್ಗೆ! ನನ್ನತ್ರನೇ ರೇಟ್ ಕೇಳ್ತಾ ಇದೀಯ ನೀನು? ಆರಾಮಾಗ್ ನಮ್ಮನೇಲ್ ಬಂದ್ ಕೂತ್ಕೊಂಡು ಒಂದ್ ಅವರ್ಗ್ ಎಷ್ಟ್ ರೇಟ್ ಅಂತ ನನ್ನ ಕೇಳ್ತಿದ್ಯಾ? ಮೊದ್ಲು ಇಲ್ಲಿಂದ ಆಚೆ ನಡಿ.
ಏನ್ರಿ ನೀವು ಹೇಳಿದ್ನೇ ಹೇಳ್ತಾ ಇದ್ದೀರಲ್ಲ, ನಾನು ತುಂಬಾ ದೂರದಿಂದ ಬಂದಿದ್ದೀನಿ ರೀ. ಇದು ಮಸಾಜ್ ಸೆಂಟರ್ ತಾನೆ? ನೀವು ಮಸಾಜ್ ಮಾಡೋದಕ್ಕೆ 1 ಅವರ್ಗೆ ಎಷ್ಟು ತಗೊಳ್ತೀರಾ ಹೇಳ್ರಿ, ಎಷ್ಟಿದ್ರೂ ಕೊಡ್ತೀನಿ.
ಲೋ ಹುಚ್ಚೇನೋ ನಿನ್ಗೆ? ಇದು ಮಸಾಜ್ ಸೆಂಟರ್ ಅಲ್ಲ, ನಮ್ಮನೆ ಇದು. ಫಸ್ಟು ಇಲ್ಲಿಂದ ಜಾಗ ಖಾಲಿ ಮಾಡು.
ಹಾಂ, ಏನ್ರಿ ನೀವು ಫೋನಲ್ಲಿ ಮಾತಾಡ್ಬೇಕಾದ್ರೆ ಬೇರೆ ಥರ ಮಾತಾಡಿದ್ರಿ?
ಯಾರು?
ನೀವು ತಾನೇ ಈ ಅಡ್ರೆಸ್ಗೆ ಬರೋದಕ್ಕೆ ಹೇಳಿದ್ದು.
ಏನಂದ್ರಿ?
ನಾನು ಕರೆಕ್ಟಾಗಿರೋ ಅಡ್ರೆಸ್ ತಾನೇ ಬಂದಿದ್ದೀನಿ. ಅದರಲ್ಲೂ ಕಸ್ಟಮರ್ ಹತ್ರ ಈ ರೀತಿ ಮಾತಾಡೋದು ಸ್ವಲ್ಪನೂ ಸರಿಯಿಲ್ಲ ರೀ.
ಉಯ್, ಹೇಳ್ತಾನೇ ಇದೀನಿ, ನೀವ್ ಯಾವ್ದೋ ರಾಂಗ್ ಅಡ್ರೆಸ್ಗ್ ಬಂದಿದೀರ. ಇದ್ ನಮ್ ಮನೆ, ಇದೇನು ನಿಮ್ ಮಸಾಜ್ ಸೆಂಟರ್ ಅಲ್ಲ. ರಾಂಗ್ ಅಡ್ರೆಸ್ಗ್ ಬಂದಿದೀರ. ಮೊದ್ಲು ಇಲ್ಲಿಂದ ಆಚೆ ಹೋಗಿ.
ಇಲ್ಲ ಇಲ್ಲ, ನಾನು ಕರೆಕ್ಟಾಗಿರೋ ಅಡ್ರೆಸ್ಗೆ ಬಂದಿದ್ದೀನಿ. ಏನು ನೀವು ಬದಲಾಯಿಸಿ ಬದಲಾಯಿಸಿ ಮಾತಾಡ್ತಾ ಇದ್ದೀರಾ?
ಶೋ, ಮತ್ತೆ ಮತ್ತೆ ಹೇಳಿದ್ದನ್ನೇ ಹೇಳ್ತಿದಾನಲ್ಲ ಇವ್ನು. ಹ್ಮ್, ಅವ್ರಿಗ್ ಫೋನ್ ಮಾಡೋದೇ ಸರಿ.
ಏನು ಇವರು ಹಿಂಗೆ ಮಾತಾಡ್ತಾ ಇದ್ದಾರೆ? ಯಾರಿಗೆ ಫೋನ್ ಮಾಡ್ತಾ ಇದ್ದಾರೆ?
ಹಲೋ, ಏನಂದ್ರೆ? ಎಲ್ಲಿದೀರಾ?
ನಾನು ಆಫೀಸ್ ಕೆಲಸ ಮುಗಿಸ್ಕೊಂಡು ಮನೆಗೆ ತನಮ ಬರ್ತಾ ಇದ್ದೀನಿ. ಏನಾಯ್ತು ಹೇಳು.
ಅಯ್ಯೋ, ಬೇಗ ಬನ್ರಿ ಮನೆಗೆ. ಯವ್ನೋ ಒಬ್ಬ ಮನೆಗ್ ಬಂದು ಸುಮ್ನೆ ತೊಂದ್ರೆ ಕೊಡ್ತಿದಾನ್ರಿ.
ಯಾರೋ ಒಬ್ಬನ? ಯಾರು? ಫೋನ್ ಇಡು, 2 ನಿಮಿಷದಲ್ಲಿ ಅಲ್ಲಿ ಬಂದ್ಬಿಡ್ತೀನಿ.
ಆ, ಬೇಗ ಬನ್ರಿ. ಇರು ಇರು, ನನ್ ಗಂಡ ಬರ್ತಿದಾನೆ, ನಿನ್ಗಿದೆ ಆಮೇಲ್ ಪೂಜೆ. ಟಾರ್ಚರ್ ಮಾಡ್ತಿದಾನೆ.
ಏಯ್, ಯಾರು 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 ನೀನು? ನಾನೊಬ್ಬ ಕಸ್ಟಮರ್ ಸರ್. ಕಸ್ಟಮರಾ? ಹೌದು, ಇದು ಮಸಾಜ್ ಸೆಂಟರ್ ತಾನೇ? ಮಸಾಜ್ ಮಾಡಿಸ್ಕೊಳಕ್ ಬಂದಿದ್ದೀನಿ. ಮಸಾಜ್ ಸೆಂಟರ್ ಅಲ್ಲೇ? ಇದು ನನ್ನ ಮನೆ ಕಣೋ, ಇದ್ಯಾವಾಗ ಮಸಾಜ್ ಸೆಂಟರ್ ಆಯ್ತು? ಇಲ್ಲ ಸರ್, ಇದು ಮಸಾಜ್ ಸೆಂಟ್ರೇ. ನಾನು ಫೋನ್ ಮಾಡಿದಾಗ ಈ ಅಡ್ರೆಸ್ ಕೊಟ್ಬಿಟ್ಟು ಬರಕ್ ಹೇಳಿದ್ರು. ನಿಮ್ಗೆ ಮಸಾಜ್ ಮಾಡಕ್ ಬರುತ್ತಾ? ನನಗೂ ಚೆನ್ನಾಗಿ ಮಸಾಜ್ ಮಾಡಕ್ ಬರುತ್ತೆ. ನಿಂಗೆ ಮಾಡಿ ತೋರಿಸ್ಲಾ? ನಿನ್ ಮೂಳೆಗಳನ್ನ ಚೆನ್ನಾಗಿ ಎಣಿಸ್ತೀನಿ, ಎಣಿಸ್ ತೋರಿಸ್ಲಾ? ಎಣಿಸ್ ತೋರಿಸ್ಲಾ? ಸರ್ ಪರವಾಗಿಲ್ಲ, ಬೇಡ. ಅದಲ್ಲ ಸರ್, ನನ್ನ ಹತ್ರ ಅಡ್ರೆಸ್ಸಲ್ಲಿ ನಂಬರ್ 45 ಅಂತಾನೆ ಹೇಳಿದ್ರು, ಅದಕ್ಕಂತಾನೆ ಇಲ್ಲಿಗೆ ಬಂದೆ. 45 ಅಂತ ಹೇಳಿದ್ರ? ನಿನ್ನ ಹತ್ರ ಹೇಳುದು ಓಲ್ಡ್ ನಂಬರ್ 45 ಅಲ್ಲ ಹೊಸ ನಂಬರ್ 45? ಹಾಗಾದ್ರೆ ಇಲ್ಲಿ ಓಲ್ಡ್ ನಂಬರ್ 45, ನ್ಯೂ ನಂಬರ್ 45 ಎರಡೂ ಇದೆಯಾ ಸರ್? ಇಲ್ಲಿ ಎರಡು ಐತಯ್ಯ. ಒಂದು ನಿಮಿಷ ಇರಿ ಸರ್, ಫೋನ್ ಮಾಡಿ ಕೇಳ್ಕೊಳ್ತೀನಿ. ಇವ್ನು ನೋಡು.
ಹಲೋ, ನಾನು ಬಂದಿದ್ದೀನಿ ರೀ, ನಿಮ್ಮ ಲೊಕೇಶನಲ್ಲೇ ಇದ್ದೀನಿ.
ಆ, ಹೇಳಿ ಸರ್. ಹೌದಾ? ಎಲ್ಲಿ ನೀವು ಕಾಣಿಸ್ತಾನೇ ಇಲ್ಲ. ನೀವ್ ಎಲ್ಲಿದ್ದೀರಾ ಈಗ?
ಅದು ಓಲ್ಡ್ ನಂಬರ್ 45 ನ್ಯೂ ನಂಬರ್ 45?
Old number 45.
ಅಯ್ಯಯ್ಯೋ, ನಾನು ನ್ಯೂ ನಂಬರ್ 45 ಬಂದ್ಬಿಟ್ಟವ್ರೆ.
ಓ ಹೌದಾ?
ಸರಿ ಸರಿ, 5 ನಿಮಿಷ ನಾನು ಬಂದ್ಬಿಡ್ತೀನಿ ಅವ್ರೆ.
ಹ್ಮ್, ಸರಿ.
ಸರ್, ನಾನು ಹೋಗಬೇಕಾಗಿದ್ದಿದ್ದು ಓಲ್ಡ್ ನಂಬರ್ 45 ಸರ್. ಅವಸರದಲ್ಲಿ ನಂಬರ್ ಮಾರ್ಕ್ಸ್ ಬಂದ್ಬಿಟ್ಟೆ ಸರ್, ತಪ್ಪಾಗಿ ತಿಳ್ಕೊಬೇಡಿ. ಏನಾದರೂ ತಪ್ಪಾಗಿ ತಿಳ್ಕೊಬಾರ್ದಾ? ನೀನ್ ಕೊಟ್ಟಿರೋ ಟೆನ್ಷನ್ಗೆ ಆಫೀಸಿಂದ ಬಂದಿದ್ದ ವೇಗಕ್ಕೆ ನನ್ನ ಹಾರ್ಟೇ ನಿಂತೋಯ್ತು ಕಣ. ನೀನೇನು ಮನುಷ್ಯನೇನಯ್ಯ? ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಗೊತ್ತಿಲ್ದೋರೋ ಥರ ನಿಂತ್ಕೊಳೋ ನೋಡಿ ಇವನು. ಕೋಪ ಮಾಡ್ಕೋಬೇಡಿ ಸರ್, ಸಾರಿ ಸರ್, ಏನೋ ಗೊತ್ತಿಲ್ಲದೆ ಬಂದ್ಬಿಟ್ಟೆ. ಹಾಂ, ನಾನು ಹೋಗಿ ಬರ್ತೀನಿ ಸರ್. ಇದು ಮಸಾಜ್ ಸೆಂಟರ್ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಎಷ್ಟು ಸರ್ತಿ ಹೇಳಿದ್ದೀನಿ ಯಾರಾದ್ರೂ ಬಂದು ಬಾಗಿಲು ತಟ್ಟಿದ್ರೆ ತೆಗಿಬೇಡ ಅಂತ.
ನಾನೇನ್ ಬಾಗಿಲ್ನ ಓಪನ್ ಮಾಡಿಟ್ಟಿಲ್ಲ. ನಾನು ಕಿಚನಲ್ಲಿ ಕೆಲ್ಸ ಮಾಡ್ತಿದ್ದೆ. ಬಾಗ್ಲು ಓಪನ್ ಆಗಿದ್ದಿದ್ದಕ್ಕೆ ಅವ್ನೇ ಬಂದು ಮನೇಲ್ ಕೂತ್ಕೊಂಡಿದಾನೆ.
ಒಳಗಡೆ ಕೆಲಸ ಮಾಡ್ತಾ ಇದೀನಿ ಅಂದ್ರೆ ಆಚೆ ಬಗಲ್ಕೊಂಡು ಕೆಲಸ ಮಾಡು ಅಂತ ಹೆಸರಿ ಹೇಳಿದ್ದೀನಿ, ಹೇಳದ್ ಕೇಳೋದಿಲ್ವಾ ನೀನು? ನೋಡಿ ಇವಾಗ ಏನಾಯ್ತು ಅಂತ.
ಏನಂದ್ರೆ ಅದು.
ಇದಕ್ ಮೇಲೆ ನೀನ್ ಹೇಳಿದ ಮಾತು ಕೇಳಿಲ್ಲ ಅಂತ ಇಟ್ಕೋ, ಆಮೇಲೆ ನಡೆಯೋದೇ ಬೇರೆ.
ಸರಿ, ನಾನ್ ನೋಡ್ಕೊಳ್ತೀನ್ರಿ.